Vijay Raaghu ಇವತ್ತು ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ. Spandana ಅವರ ಒಂದು ಹುಟ್ಟುಹಬ್ಬದ ದಿವಸ ಇವತ್ತು. Spandana ಹಳೆಯ ಫೋಟೋಸ್ಗಳನ್ನೆಲ್ಲ ಶೇರ್ ಮಾಡುತ್ತಾ ಒಂದು ಹಳೆ ನೆನಪುಗಳನ್ನೆಲ್ಲ ನೆನಪು ಮಾಡ್ಕೊಂಡಿದ್ದಾರೆ, ಭಾವುಕರಾಗಿದ್ದಾರೆ. Spandana ಅವರು ಇದ್ದಂತ ಟೈಮ್ ನಲ್ಲಿ ಎಷ್ಟು ಕಲರ್ಫುಲ್ ಆಗಿತ್ತು ಅವರ ಒಂದು ಜೀವನ ಆಗಿರ್ಬೋದು, ಎಷ್ಟು ಖುಷಿ ಖುಷಿಯಾಗಿತ್ತು ಅಂದ್ರೆ ಅದನ್ನ ನಿಜಕ್ಕೂ ಕೂಡ ಫೋಟೋ ಮೂಲಕವೇ ನಾವು ಗಮನಿಸಬಹುದು. ಅಷ್ಟೊಂದು ಖುಷಿಯಾಗಿರೋರು Spandana ಹೋದ್ಮೇಲಂತೂ ವಿಜಯ ರಾಘವೇಂದ್ರ ಒಂಥರ ಒಂದು ಸಿಂಗಲ್ ಆಗಿರ್ತಾರಲ್ಲ, ಬಹಳಷ್ಟು ರೀತಿಯಲ್ಲಿ ಖಿನ್ನತೆ ಆಗಿರ್ಬೋದು, ನೆನಪುಗಳು Spandana ಅವ್ರದ್ದು ಹೆಚ್ಚಾಗಿ ಕಾಡೋಕೆ ಶುರು ಆಗುತ್ತೆ. ಬಟ್ ಎಲ್ಲವನ್ನೂ ಕೂಡ ತಡೆದಿಟ್ಕೊಳ್ತಾರೆ ಅಭಿಮಾನಿಗಳಿಗೋಸ್ಕರ, ಮಗನಿಗೋಸ್ಕರ, ಕುಟುಂಬಕ್ಕೋಸ್ಕರ. ತಂದೆ ತಾಯಿ ಅಂದ್ರೆ ವಿಜಯ ರಾಘವೇಂದ್ರ ಅವರ ತಂದೆ ತಾಯಿ ಕೂಡ ಅಷ್ಟೇನೆ ಬಹಳಷ್ಟು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾರೆ. Spandana ನೆನಪು ಅಜರಾಮರ ಅಂತ ಹೇಳ್ಬೋದು. ಯಾವತ್ತಿಗೂ ಕೂಡ ಅಷ್ಟೇನೆ ವಿಜಯ ರಾಘವೇಂದ್ರ ಮನಸ್ಸಿನಲ್ಲಿ Spandana ಇರ್ತಾರೆ. ಬೇರೆ ಯಾವ ಒಂದು ಯೋಚನೆಯೂ ಕೂಡ ವಿಜಯ ರಾಘವೇಂದ್ರ ಅವರು ಮಾಡೋದಿಲ್ಲ. Spandana ಅವರ ನೆನಪಿನಲ್ಲೇ ಏನಾದ್ರೂ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದು ಅಂತ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೂಡ ಈಗ ಮಾಡ್ತಾ ಇದ್ದಾರೆ. ಜೊತೆಗೆ Spandana ಅವರಿಗೆ ಕೆಲವೊಂದಿಷ್ಟು ಆಸೆಗಳಿತ್ತು, ಅದನ್ನ ದೊಡ್ಡ ಸ್ವಲ್ಪ ವರ್ಷಗಳ ಬಳಿಕವೂ ಕೂಡ ಅದನ್ನ ತೀರಿಸೋಕು ಕೂಡ ಪ್ರಯತ್ನವನ್ನ ಪಡ್ತಾರೆ. ಅಲ್ಲದೆ Spandana ಮತ್ತೆ ವಿಜಯ ರಾಘವೇಂದ್ರ ಅವರ ಮಗ Shourya ಸಖತ್ತಾಗಿ ಬಾಡಿ ಬಿಲ್ಡಿಂಗ್ ಮಾಡಿದ್ರು. ಅವರು ಕೂಡ ದೊಡ್ಡವರಾದ್ಮೇಲೆ ಖಂಡಿತ ಹೀರೋ ಆಗ್ತಾರೆ, ಲಾಂಚ್ ಮಾಡ್ತಾರೆ. Spandanaಗೆ ಒಂದು ದೊಡ್ಡ ಕನಸಿತ್ತು, ಮಗನನ್ನ ಆ ಚೆನ್ನಾಗಿ ಒಂದು ದೊಡ್ಡ ಸ್ಥಾನದಲ್ಲಿ ನೋಡ್ಬೇಕು ಅಂತ. ಬಟ್ ಈಗ ನೋಡಿ, Spandana ಅವರು ಬರ್ತ್ಡೇನ ಆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಸ್ಟೇಟಸ್ಗೆ ಹಾಕಿಕೊಳ್ಳುವ ಮೂಲಕ ವಿಜಯ ರಾಘವೇಂದ್ರ ಅವರು ವಿಶ್ ಮಾಡಿದ್ದಾರೆ. ಆಮೇಲೆ ಅಭಿಮಾನಿಗಳು ಕೂಡ ಅಷ್ಟೇನೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.